ಇವತ್ತಿನ ಎಲ್ಲ ಹಬ್ಬದ ಟಿಪ್ಸ್ಗಳು ನಿಮಗಾಗಿ. ಈ ಬಾಳೆ ಎಲೆ ಪೀಸಿನಿಂದ ಎಷ್ಟು ಸ್ಮೂತಾಗಿರುವ ಒಬ್ಬಟ್ಟನ್ನು ನೀವು ಮಾಡ್ಬೋದು ನೋಡಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ದಿಢೀರಾಗಿ ಫೇಶಿಯಲ್ ಕ್ರೀಮನ್ನು ರೆಡಿ ಮಾಡ್ಕೊಳ್ಳೋಣ. ಪಟಾಪಟ ಆಗುವಂಥ ಈ ಮೂರೇ ಪದಾರ್ಥ ಸಾಕಾಗುತ್ತೆ. ನೀವು ಮುಖಕ್ಕೆ ಯಾವ ಕ್ರೀಮನ್ನು ಹಚ್ತೀರಾ, ಪಾಂಡ್ಸ್ ಆಗಿರ್ಬೋದು, ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಯಾವ್ದು ಹಚ್ತೀರಾ ಅದನ್ನು ತೊಗೊಂಡು ಸ್ವಲ್ಪ ಪೌಡ್ರನ್ನು ಹಾಕ್ಕೊಳ್ಳಿ, ಪಾಂಡ್ಸ್ ಪೌಡ್ರನ್ನು. ಸ್ವಲ್ಪ ನಿಂಬೆಹಣ್ಣನ್ನು ಮೇಲೆ ಈ ರೀತಿ ಹಿಂಡ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ. ನೀವೆಲ್ಲರೂ ಹೊರಗಡೆ ಹೋಗಬೇಕು ಅಂದ ಟೈಮಲ್ಲಿ ಈ ರೀತಿ ಒಮ್ಮೆ ಒಂದು ಫೇಶಿಯಲ್ನ ನೀವು ಮುಖಕ್ಕೆ ಮಾಡ್ಕೊಳ್ಳೋದ್ರಿಂದ ಈ ರೀತಿ ಚೆನ್ನಾಗಿ ಮುಖಕ್ಕೆ ಮಸಾಜ್ ಕೊಡಬೇಕು. ದಿಢೀರನೆ ಮುಖ ಹೊಳಿತಾ ಇರುತ್ತೆ ಮತ್ತು ಒಂದು ಒಳ್ಳೆ ಗ್ಲೋ ಕಾಣಿಸುತ್ತೆ ಮುಖ. ನಂತರ ನೀವು ಉಗುರು ಬೆಚ್ಚಗಿರೋ ನೀರಲ್ಲಿ ಮುಖನ ಚೆನ್ನಾಗಿ ತೊಳ್ಕೊಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು ಡಿಫ್ರೆನ್ಸನ್ನು. ಮುಖ ಕೂಡ ತುಂಬ ಹೊಳಿತಾ ಇರುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಪಟಾಪಟಾಗಿ ಬೇಗವಾಗುವಂಥ ಒಂದು ಫೇಶಿಯಲ್ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ನುಗ್ಗೆಕಾಯಿ ತೊಗೊಂಡಿರ್ತೀವಿ. ಈ ಬೇಸಿಗೆಗಂತೂ ನಾವು ಸ್ವಲ್ಪ ತರಕಾರಿ ಜಾಸ್ತಿ ತಂದರೆ ಅವನು ಇಡೋಕ್ಕೆ ಆಗೋದಿಲ್ಲ, ಜಾಸ್ತಿ ದಿನ ಫ್ರಿಜ್ಜಲ್ಲಿ ಕೂಡ ಇಡೋಕ್ಕಾಗೋದಿಲ್ಲ. ಒಂದೆರಡು ದಿನ ಆದರೂ ಫ್ರಿಜ್ಜಲ್ಲಿ ಫ್ರೆಶ್ಶಾಗಿ ಈ ನುಗ್ಗೆಕಾಯಿನ ನೀವು ಇಡಬೇಕು ಅಂದರೆ ಈ ರೀತಿ ಬಾಳೆ ಎಲೆ ಸಿಕ್ಕಿದ್ದಾಗ ಬಾಳೆ ಎಲೆ ತಂದುಬಿಟ್ಟು ನೋಡಿ, ನುಗ್ಗೆಕಾಯಿನ ಈ ರೀತಿ ಕಟ್ ಮಾಡಿ ನೀವು ಇಟ್ಟರೆ ಒಂದು 4ರಿಂದ 5 ದಿನದವರೆಗೂ ಅದೇ ಫ್ರೆಶಲ್ಲೇ ಇರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಸುತ್ತು ಬಿಡಬೇಕು ಬಾಳೆ ಎಲೆಯಿಂದ. ಬಾಳೆ ಎಲೆ ಹಸಿ ಅಂಶ ಇರೋದ್ರಿಂದ ನುಗ್ಗೆಕಾಯಿ ಸ್ವಲ್ಪ ಕೂಡ ಬೆಂಡು ಬರೋದಿಲ್ಲ. ತುಂಬ ಚೆನ್ನಾಗಿ ಒಂದು 3ರಿಂದ 4 ದಿನದವರೆಗೂ ಫ್ರೆಶಲ್ಲೇ ಇರುತ್ತೆ ನುಗ್ಗೆಕಾಯಿ. ನೋಡ್ತಾ ಇರ್ಬೋದು. ಮತ್ತೆ ಮೇಲೆ ಇನ್ನೊಂದು ಬಾಳೆ ಪೀಸನ್ನು ಹಾಕಿ ಈ ರೀತಿ ಸುತ್ತಿದ್ದೀನಿ. ನಿಮಗೆ ಸಿಕ್ಕಾಗ ಈ ರೀತಿ ಒಂದೆರಡೋ ಅಥವಾ ಮೂರೋ ಫ್ರೆಶ್ ಆಗಿರೋ ಬಾಳೆ ಎಲೆ ತಂದುಬಿಟ್ಟು ತುಂಬ ಯೂಸ್ ಆಗುತ್ತೆ ಮತ್ತು ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ನುಗ್ಗೆಕಾಯಿನ ಇದೇ ವಿಧಾನದಲ್ಲಿ ಇಟ್ಟು ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇವಾಗ ಹಬ್ಬ ಬಂತು ನೋಡಿ. ಒಬ್ಬಟ್ಟನ್ನು ಮಾಡಬೇಕಂತ ಬೇಳೆ ಬೇಯಿಸುವಾಗ ಈ ಒಂದು ವಿಧಾನ ಮಾಡಿ. ಒಂದು ಚಿಟಿಕೆಯಷ್ಟು ಉಪ್ಪು, ಒಂದು ಚಮಚದಷ್ಟು ಎಣ್ಣೆ ಹಾಕೋದ್ರಿಂದ ಬೇಳೆ ತುಂಬ ಚೆನ್ನಾಗಿ ಬೇಯುತ್ತೆ, ಹೂರಣ ತುಂಬ ಚೆನ್ನಾಗಿ ಬರುತ್ತೆ. ಈ ಟಿಪ್ಸನ್ನು ಫಾಲೋ ಮಾಡಿ. ಬನ್ನಿ ನೆಕ್ಸ್ಟ್ ಒಂದು ಟಿಪ್ಸನ್ನು ನೋಡೋದಾದರೆ, ನಾವಿಲ್ಲಿ ಒಬ್ಬಟ್ಟು ಸಾಂಬಾರು ಮಾಡುವಾಗ ನೋಡಿ ಈ ರೀತಿಯಾಗಿ ನಾವು ಪ್ರತಿಯೊಂದು ಒಬ್ಬಟ್ಟಿಗೆ ಹಾಕುವ ಮಸಾಲೆಗಳನ್ನೆಲ್ಲ ತೊಗೊಂಡು ಈರುಳ್ಳಿ ಆಗಿರ್ಬೋದು ಪ್ರತಿಯೊಂದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸಾಂಬಾರಿಗೆ ನಾವು ಮಾಡುವಾಗ ಈ ರೀತಿ ಚೆನ್ನಾಗಿ ಫ್ರೈ ಮಾಡಿ ಮಾಡಿ ನಾವು ಸಾಂಬಾರು ಮಾಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ. ನಾವು ಇವತ್ತು ಒಬ್ಬಟ್ಟು ಸಾಂಬಾರು ಮಾಡುವಾಗ ನಾವು ಕೊಬ್ಬರಿನ ಬಳಸಿಲ್ಲ, ನಾವು ಕಾಯನ್ನು ಹಾಕೇ ಇಲ್ಲ. ಒಬ್ಬಟ್ಟು ಸಾಂಬಾರು ಮಾಡುವಾಗ ಈ ರೀತಿ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ ಉರಿಯನ್ನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ತಾ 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 ಅದು ಒಂದು ಒಂದು ಘಮ ಬರುತ್ತೆ, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಟೊಮೊಟೊ ಆಗಿರ್ಬೋದು ಪ್ರತಿಯೊಂದನ್ನು ಫ್ರೈ ಮಾಡಿಕೊಂಡು ಇವಾಗ ಸಾಂಬಾರು ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣನ್ನು ನೀವು ನೆನೆಸಿದ್ದಿದ್ರೆ ಅದಕ್ಕೆ ಹಾಕ್ಕೊಂಬಿಡಿ, ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿ. ಈಗ ಬೇಳೆ ಬೇಯಿಸಿರುವ ಹೂರ್ಣನ ನಾನು ಸ್ವಲ್ಪ ಸಾಂಬಾರಿಗೆ ಹಾಕೋಕೆ ಎತ್ತಿಟ್ಕೊಂಡಿರ್ತೀವಲ್ಲ, ಅದನ್ನು ಕೂಡ ಇದೇ ಟೈಮಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ಸಮಯದಲ್ಲಿ ಕಟ್ಟಿರುತ್ತಲ್ಲ, ಬೇಳೆ ಬೇಯಿಸಿರೋ ಕಟ್ಟನ್ನು ಒಂದು ಬೌಲ್ ಫುಲ್ ಈ ಒಂದು ಮಸಾಲೆಗೆ ಹಾಕ್ಕೊಂಬಿಡೋಣ. ಈ ಒಂದು ಕಟ್ಟನ್ನು ಹಾಕಿ ಮಸಾಲೆನ ಫ್ರೈ ಮಾಡೋದ್ರಿಂದ ಒಂದು ಸಾಂಬಾರು ಒಂದು ಒಳ್ಳೆ ರುಚಿ ಕೊಡುತ್ತೆ. ಬೇಕಿದ್ರೆ ಈ ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನೀವೇ ಬಂದು ಮತ್ತೆ ಬಂದು ಕಮೆಂಟ್ ಹಾಕ್ತೀರಾ, ಸಖತ್ತು ರುಚಿಯಾಗಿರುತ್ತೆ. ಈ ಒಂದು ನೀರಿನ ಅಂಶ ಇಲ್ಲೇನು ಹಾಕಿದ್ದೀವಿ ಕಟ್ಟು, ಅದು ನೀರಿನ ಅಂಶ ಡ್ರೈ ಆಗೋವರೆಗೂ ನೀವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನಂತರ ನೀವು ಮಸಾಲ ರುಬ್ಬಿ ಸಾಂಬಾರನ್ನು ಮಾಡ್ಕೊಳ್ಬೋದು. ನೆಕ್ಸ್ಟ್ ಒಂದು ಗೊಜ್ಜನ್ನ ಮಾಡುವ ವಿಧಾನ ಅಂತಂದರೆ ನೋಡಿ, ನಿಮ್ಮ ಹತ್ರ ಸಾಂಬಾರು ಈರುಳ್ಳಿ ಇತ್ತು ಅಂದ್ಕೊಳ್ಳಿ. ಸಾಂಬಾರು ಈರುಳ್ಳಿ ಜೊತೆಗೆ ಬದನೆಕಾಯಿನೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಬಿಡಬೇಕು. ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕಿ ಒಂದು ಪೇಸ್ಟ್ ಆಗುತ್ತೆ, ಅದನ್ನು ಗೊಜ್ಜು ಮಾಡಿ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಈಗ ನಾವು ಬಾಳೆ ಎಲೆನ ತಂದಿರ್ತೀವಿ, ಒಬ್ಬಟ್ಟಿಗೆ ಮಾಡೋಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಅದೇ ಈ ಕುಡಿ ಬಾಳೆ ಎಲೆ ಒಬ್ಬಟ್ಟು ಮಾಡೋಕ್ಕೆ ಆಗೋದಿಲ್ಲ, ಯಾಕಂದರೆ ಮಧ್ಯೆ ಗೆರೆ ಇರೋದ್ರಿಂದ ಆಗೋದಿಲ್ಲ. ಅಗಲವಾಗಿರೋ ಬಾಳೆ ಎಲೆ ಇದ್ದರೆ ನೀವು ತಂದು ಅದನ್ನು ನೀವು ಕಟ್ ಮಾಡಿ ನೀವು ಮಾಡ್ಕೊಳ್ಬೋದು. ತುದಿ ಭಾಗದಲ್ಲಿ ಇರೋದನ್ನ ಸ್ವಲ್ಪ ಸ್ಮೂತಾಗಿರುತ್ತೆ ದಂಟು, ಅದನ್ನು ನೀವು ರೆಡಿ ಮಾಡ್ಕೊಳ್ಬೋದು. ಒಬ್ಬಟ್ಟು ತಟ್ಟಕ್ಕೆ ಬೇಕಂದರೆ ಈ ರೀತಿ ಪೀಸ್ ಪೀಸ್ ಮಾಡಿಕೊಂಡು ನಂತರ ಇದನ್ನು ಬಾಡಿಸ್ಕೊಂಡು ಒಂದು ಸೈಡ್ ಫಿಕ್ಸ್ ಮಾಡಿಕೊಂಡು ನೀವು ಒಬ್ಬಟ್ಟನ್ನು ಮಾಡ್ಬೋದು. ಈ ದಿಂಡಲ್ಲಿ ಬರೋದಿಲ್ಲ. ಅಗಲವಾದ ಎಲೆ ಇದ್ದರೆ ಅದರಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಈ ಬಟರ್ ಪೇಪರ್ ಅಥವಾ ಕವರ್ಗಳನ್ನು ಯೂಸ್ ಮಾಡೋದು ಬದಲು ಈ ರೀತಿ ಬಾಳೆ ಎಲೆಯಲ್ಲಿ ನಾವು ಒಂದು ಒಬ್ಬಟ್ಟನ್ನು ತಟ್ಕೊಳ್ಳೋದ್ರಿಂದ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಜೋಡಿಸಿ ಇಟ್ಕೊಂಡು ಫಿಕ್ಸ್ ಮಾಡಿಕೊಂಡು ನೀವು ಒಬ್ಬಟ್ಟನ್ನು ತಟ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಬಾಳೆ ಎಲೆಯಲ್ಲಿ ಮಾಡೋದ್ರಿಂದ ಸ್ವಲ್ಪ ಬಾಡಿಸ್ಕೊಂಡ್ರೆ ಇನ್ನೂ ನೈಸ್ ಬರುತ್ತೆ, ಕಿತ್ತೋಗೋದಿಲ್ಲ. ಬಾಳೆ ಎಲೆ ತಂದು ಅದರಲ್ಲೇ ಆದಷ್ಟು ನೀವು ಒಬ್ಬಟ್ಟನ್ನು ತಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳಿ, ಯಾಕಂದರೆ ಆರೋಗ್ಯ ದೃಷ್ಟಿಯಿಂದ ಕೂಡ ತುಂಬಾ ಒಳ್ಳೆಯದು. ಬಟರ್ ಪೇಪರ್ ಅಥವಾ ಕವರ್ಗಳನ್ನು ಆದಷ್ಟು ಕಡಿಮೆ ಮಾಡಿದರೆ ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ತೊಗರಿಬೇಳೆ ಒಬ್ಬಟ್ಟನ್ನು ಹೇಗೆ ಕರೆಕ್ಟ್ ಅಳತೆಯಲ್ಲಿ ಮಾಡೋದಂತ ನೋಡ್ಕೊಂಬರೋಣ. ಇಲ್ಲಿ ತೊಗರಿಬೇಳೆ ಒಬ್ಬಟ್ಟನ್ನು ಮಾಡೋಕ್ಕೆ 1/4 kg ತೊಗರಿಬೇಳೆ, 1/4 kg ಬೆಲ್ಲ, 1/4 kg ಮೈದಾ ತೊಗೊಂಡಿದ್ದೀನಿ. ಕರೆಕ್ಟಾಗಿ ಒಂದೊಂದು ಬೌಲಲ್ಲಿ ನಮಗೆ ಮೆಜರ್ಮೆಂಟ್ ಕರೆಕ್ಟಾಗಿ ಬಂದಿದೆ. ಈಗ ಒಂದು ಸ್ಟೀಲ್ ಪಾತ್ರೆಯನ್ನು ತಗೊಂಡು ಅದಕ್ಕೆ 1/4 kg ಬೇಳೆಯನ್ನು ಹಾಕಿ ಚೆನ್ನಾಗಿ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳ್ಕೊಳ್ಬೇಕು. ನಂತರ ಒಂದು 10 ನಿಮಿಷಗಳ ಕಾಲ ಇದನ್ನು ನೆನೆಸಿಡಬೇಕು. ಬೇಳೆ ಚೆನ್ನಾಗಿ ಬೇಯುತ್ತೆ.
ಇದಾದ ಮೇಲೆ ಬೇಳೆ ಇನ್ನೂ ಚೆನ್ನಾಗಿ ನುಣ್ಣಗೆ ಬೇಯಬೇಕಂದ್ರೆ ರುಚಿಗೆ ಒಂದು ಚಿಟಿಕೆಯಷ್ಟು ಉಪ್ಪನ್ನು ಹಾಕಿ 1 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಳ್ಳೋಣ. ಈ ರೀತಿ ಎಣ್ಣೆಯನ್ನು ಹಾಕೋದ್ರಿಂದ ಬೇಳೆ ತುಂಬ ಚೆನ್ನಾಗಿ ಬೆಂದ್ಬಿಡುತ್ತೆ. ಈಗ ಇದನ್ನು ಸ್ಟವ್ ಮೇಲೆ ಇಟ್ಕೊಳ್ಳೋಣ. ಒಂದು ಮೀಡಿಯಮ್ ಫ್ಲೇಮಲ್ಲಿ ಸ್ಟವನ್ನು ಉರಿ ಇಟ್ಟು ನೋಡ್ತಾನೆ ಇರಬೇಕು. ಪ್ಲೇಟನ್ನು ಮುಚ್ಚಬಾರ್ದು, ಕುಕ್ಕರಲ್ಲಿ ಬೇಯಿಸಬಾರ್ದು. ಈ ರೀತಿ ನಾವು ಪ್ಲೇಟನ್ನು ಮುಚ್ಚಿದರೆ ಉಕ್ಕಿಬಿಡುತ್ತೆ. ಹಾಗಾಗಿ ಇದನ್ನು ನೋಡ್ತಾನೆ ನೋಡ್ತಾನೆ ಹದ ನೋಡ್ಕೊಳ್ತಾನೆ ನಾವು ಬೇಳೆಯನ್ನು ಬೇಯಿಸ್ಕೊಳ್ಬೇಕು. ಬೇಳೆ ಇದು ಚೆನ್ನಾಗಿ ಬೇಯ್ಕೊಂಡು ಬರಲಿ. ಅಲ್ಲಿವರೆಗೂ ನಾವು ಮೈದಾ ಹಿಟ್ಟಿನ ಕಣಕವನ್ನು ರೆಡಿ ಮಾಡ್ಕೊಳ್ಳೋಣ. 1/4 kg ಮೈದಾ ಹಿಟ್ಟನ್ನು ಮಾತ್ರ ತೊಗೊಂಡಿದ್ದೀನಿ, ಚಿರೋಟಿ ರವೆ ಹಾಕಿಲ್ಲ. ಇದಕ್ಕೆ ಕಲರ್ಗೆ ಅರಿಶಿನವನ್ನು 1.5 ಚಮಚದಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊಂಡು ಈ ರೀತಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಸ್ವಲ್ಪನೇ ಹದವಾಗಿ ಈ ಒಂದು ಹಿಟ್ಟನ್ನು ಕಲಿಸ್ಕೊಳ್ಬೇಕು. ಒಬ್ಬಟ್ಟು ಹಿಟ್ಟನ್ನು ಕಲಿಸ್ಕೊಳ್ಳುವಾಗ ಜಾಸ್ತಿ ಅಂಟಾಗಬಾರ್ದು, ಹದವಾಗಿ ಬರಬೇಕು. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ನಾನು ಹಾಕ್ಕೊಳ್ತಾ ಹಾಕ್ಕೊಳ್ತಾ ನಾನು ಒಂದು ಕಣಕವನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾವು ಒಬ್ಬಟ್ಟು ಮಾಡೋದು ದೊಡ್ಡದಲ್ಲ, ಅದರಲ್ಲಿ ಏನು ಕಣಕ ಮಾಡಿರ್ತೀವಿ ಆ ಕಣಕ ಚೆನ್ನಾಗಿರಬೇಕು. ಒಬ್ಬಟ್ಟಿನ ಹೂರಣಕ್ಕೆ ಹದವಾಗಿದ್ದರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು ಇದನ್ನು ಕಲಸಿದ್ದೀನಿ. ಕಲಸಿ ಒಂದು 5 ನಿಮಿಷಗಳ ಕಾಲ ಹಾಗೆ ಇಟ್ಟುಬಿಡೋಣ ಮುಚ್ಚಿಬಿಟ್ಟು. ಈ ರೀತಿ ಮಾಡೋದ್ರಿಂದ ಕಣಕ ಬೇಗನೆ ಸಾಫ್ಟ್ ಆಗುತ್ತೆ. ನೋಡಿ, ಈಗ 5 ನಿಮಿಷ ಆದಮೇಲೆ ಓಪನ್ ಮಾಡ್ತಾ ಇದ್ದೀನಿ. ಈಗ ಇದನ್ನ ಮತ್ತೆ ನಾದ್ಕೊಳ್ಬೇಕು. ಮತ್ತೆ ಒಂದು 2ರಿಂದ 3 ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಮತ್ತೆ ಇದನ್ನು ಕೈಯಿಂದ ಚೆನ್ನಾಗಿ ನಾದಬೇಕು. ಕಲಸಿದ ತಕ್ಷಣ ನಾವು ಎಣ್ಣೆಯನ್ನು ಹಾಕೋದ್ರಿಂದ ಬಿರ್ಸಾಗ್ಬಿಡುತ್ತೆ ಒಂದು ಹಿಟ್ಟು. ಹಾಗಾಗಿ ಒಂದೆರಡು ನಿಮಿಷಗಳ ಕಾಲ ಇಟ್ಟು ನಾವು ಈ ರೀತಿ ಕಲಸೋದ್ರಿಂದ ಹಿಟ್ಟು ಬೇಗನೆ ಸಾಫ್ಟ್ ಆಗುತ್ತೆ. ಇವತ್ತು ತೋರಿಸಿರುವ ಕರೆಕ್ಟಾಗಿ ಎಲ್ಲ ಟಿಪ್ಸನ್ನು ನೀವು ಫಾಲೋ ಮಾಡ್ಕೊಳ್ತಾ ಈ ಒಬ್ಬಟ್ಟನ್ನು ಮಾಡೋದ್ರಿಂದ ಯಾರಿಗೆ ಒಬ್ಬಟ್ಟು ಅಂದರೆ ಮಾಡುವಾಗ ಹರಿದೋಗುತ್ತೆ ಮತ್ತು ಚೆನ್ನಾಗಿ ಬರೋದಿಲ್ಲ, ಅವರು ಕೂಡ ಚೆನ್ನಾಗಿ ಮಾಡ್ತೀರಾ. ಈಗ ನೋಡಿ, ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಮತ್ತೆ ಒಂದೆರಡು ಮೂರು, 2ರಿಂದ 3 ಚಮಚದಷ್ಟು ಎಣ್ಣೆಯನ್ನು ಹಾಕಿ ಈ ರೀತಿ ಕಣಕವನ್ನು ನೋಡಿ, ಇವಾಗ ಎಷ್ಟು ಸಾಫ್ಟ್ ಆಯಿತು ನೋಡಿ, ಎಷ್ಟು ಬೇಗನೆ ಸಾಫ್ಟ್ ಆಯಿತು. ನಾನಿನ್ನೂ ಇದನ್ನು ನೆನೆಸೇ ಇಟ್ಟಿಲ್ಲ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈ ರೀತಿಯಾಗಿ ನಾವು ಕಣಕವನ್ನು ರೆಡಿ ಮಾಡಿಕೊಂಡು ಮತ್ತೆ 10ರಿಂದ 15 ನಿಮಿಷಗಳ ಕಾಲ ಇದನ್ನು ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಹಾಗೆ ಬಾಳೆ ಎಲೆ ಇತ್ತು ಅಂದರೆ ಬಾಳೆ ಎಲೆಯಲ್ಲಿ ಕೂಡ ನೀವು ಮಡಚಿ ಇಡ್ಬೋದು.
ಈಗ ನೋಡಿ, ಬೇಳೆ ಉಕ್ಕು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಇಲ್ಲಿ 1/4 kg ಬೇಳೆ ತೊಗೊಂಡಿರೋದ್ರಿಂದ ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಕಟ್ಟು ಜಾಸ್ತಿ ಇದ್ದರೆ ನಮಗೆ ಸಾಂಬಾರು ಮಾಡೋಕ್ಕೆ ಚೆನ್ನಾಗಿರುತ್ತೆ. ನೀರನ್ನು ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ನಾವು ಬೇಯಿಸ್ಕೊಂಡ್ರೆ ಕಟ್ಟು ಜಾಸ್ತಿ ಸಿಗುತ್ತೆ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇವಾಗ ಒಂದು 3/4% ಇದು ಚೆನ್ನಾಗಿ ಬೆಂದಿದೆ. ಈಗ ನೋಡಿ, ಒಂದು ಅರ್ಧ ಗಂಟೆನೂ ಬೇಡ, ಅಷ್ಟು ಬೇಗನೆ ಇದು ಬೆಂದ್ಬಿಡುತ್ತೆ. ನೋಡಿ, ಇವಾಗ ಹಿಟ್ಟು ಥರ ರೆಡಿಯಾಗಿದೆ. ಇವಾಗ ಚೆನ್ನಾಗಿ ಬೆಂದಿದೆ. ಇವಾಗ ಕೈಯಲ್ಲಿ ಮುಟ್ಟಿದ್ರೆ ಹಿಟ್ಟಾಗುತ್ತೆ. ಈ ರೀತಿಯಾಗಿ ಆಗಬೇಕು. ನೋಡಿ, ಮತ್ತೆ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಕೊಂಡು ಈಗ ಇದು ಚೆನ್ನಾಗಿ ನಮಗೆ ಒಬ್ಬಟ್ಟು ಹೂರಣಕ್ಕೆ ರೆಡಿಯಾಗಿದೆ. ಇದು ಬೇಳೆ ಈಗ ಚೆನ್ನಾಗಿ ಬೆಂದಿದೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡ್ಕೊಂಡ್ಬಿಡೋಣ. ಈಗ ಇದನ್ನ ಬಸ್ಕೊಂಡ್ಬಿಡೋಣ. ತೊಗರಿಬೇಳೆ ಒಬ್ಬಟ್ಟಾಗಿರೋದ್ರಿಂದ ಇದರಲ್ಲಿ ಸ್ವಲ್ಪ ಕೂಡ ನೀರಿನ ಅಂಶ ಇರಬಾರ್ದು. ನಾವು ತಕ್ಷಣದಲ್ಲಿ ಇದನ್ನ ಬಸ್ಕೊಂಡ್ಬಿಡ್ಬೇಕು. ಒಂದು ಸ್ವಲ್ಪ ಕೂಡ ನೀರಿನ ಅಂಶ ಇದ್ಬಿಟ್ರೆ ಮತ್ತೆ ಹೂರಣ ಮೆತ್ತಗಾಗ್ಬಿಡುತ್ತೆ. ನೋಡಿ, ಇವಾಗ ಹದವಾಗಿ ಬೆಂದಿರುವ ತೊಗರಿಬೇಳೆನ ಬಸ್ಕೊಳ್ತಾ ಇದ್ದೀನಿ. ಕಟ್ಟು ರೆಡಿಯಾಗಿದೆ. ಸಾಂಬಾರು ಮಾಡ್ಬೋದು, ಇಲ್ಲಾಂದರೆ ರಸಂ ಥರ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಒಬ್ಬಟ್ಟು ಸಾರು ಮಾಡೋದನ್ನು ಶೇರ್ ಮಾಡ್ತೀನಿ. ಇವಾಗ ನೋಡಿ, ಬೇಳೆ ರೆಡಿ ಇದೆ. ಚೆನ್ನಾಗಿ ನೀರಿನ ಅಂಶ ಎಲ್ಲ ಡ್ರೈ ಆಗಿದೆ. ಈ ರೀತಿ ಚಿಬ್ಲದಿಂದ ನಾವು ಬಸಿದ್ರೆ ನೀಟಾಗಿ ಒಂದು ಸ್ವಲ್ಪ ಕೂಡ ನೀರಿನ ಅಂಶ ಇರೋದಿಲ್ಲ. ಈಗ ನಾನು 1/4 kg ಆಗುವಷ್ಟು ಜೋನೆ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಅನ್ಕೋಬೋದು ಈ ಜೋನೆ ಬೆಲ್ಲ ಹಾಕೋದ್ರಿಂದ ಈ ಒಂದು ಹೂರ್ಣ ಮೆತ್ತಗಾಗುತ್ತೆ, ನೀರು ನೀರಾಗುತ್ತೆ ಅಂತ. ಏನೂ ಇಲ್ಲ, ನಾನಿವತ್ತು ತೋರಿಸಿದ ವಿಧಾನದಲ್ಲೇ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ನಾನು 1/4 kg ಬೇಳೆ ಮತ್ತು 1/4 kg ಬೆಲ್ಲ ಕರೆಕ್ಟಾಗಿ ಆಗಿದೆ. ಇದನ್ನಿವಾಗ ಕೈ ಆಡಿಸ್ತಾನೆ ಇರಬೇಕು. ಸ್ವಲ್ಪ ಹೊತ್ತು ನಾವು ಬಿಟ್ವಿ ಅಂದರೆ ತಳ ಹಿಡ್ಕೊಂಡ್ಬಿಡುತ್ತೆ, ಸ್ಟೀಲ್ ಪಾತ್ರೆ ಆಗಿರೋದ್ರಿಂದ. ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ತಾನೇ ಇದ್ದೀನಿ. ಈ ಮಿಕ್ಸ್ ಮಾಡ್ತಾ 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 ಈ ಒಂದು ಬೆಲ್ಲದಲ್ಲಿರೋ ಬೇಳೆಯಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು, ಕಂಪ್ಲೀಟಾಗಿ ಡ್ರೈ ಆಗಬೇಕು. ಡ್ರೈ ಆಗಿ ಈಗ ಒಂದು ಸ್ಪೂನಿನಿಂದ ಈ ರೀತಿ ಬಿಟ್ಟರೆ ತಪಕ್ಕಂತ ಬಿದ್ದುಬಿಡುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಮಿಕ್ಸ್ ಮಾಡ್ತಾ ಮಾಡ್ತಾ ನೋಡಿ, ಇವಾಗ ಕಂಪ್ಲೀಟಾಗಿ ನೀರಿನ ಅಂಶ ಡ್ರೈ ಆಗಿದೆ. ಇವಾಗ ಬೆಲ್ಲ ಬೇಳೆ ಕರೆಕ್ಟಾಗಿ ಮಿಕ್ಸ್ ಆಗಿದೆ. ನೋಡಿ, ಇವಾಗ ಗೊತ್ತಾಗುತ್ತೆ. ಕೆಲವರು ಈ ಹೂರಣ ಮಾಡುವಾಗ ಕಾಯಿ ಹಾಕ್ತಾರೆ, ನಾನಿಲ್ಲಿ ಬರೀ ಬೇಳೆಯಲ್ಲೇ ಮಾಡಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಸಣ್ಣ ಮಿಕ್ಸಿ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಹೂರಣವನ್ನು ಹಾಕಿ ನಾವು ಇದನ್ನು ರುಬ್ಕೊಂಬರೋಣ. ನೋಡಿ, ಇವಾಗ ಎಷ್ಟು ನುಣ್ಣಗೆ ಇದು ಒಬ್ಬಟ್ಟು ಹೂರಣ ರೆಡಿ ಆಯಿತು. ನೋಡಿ, ಎಷ್ಟು ಗಟ್ಟಿಯಾಗಿ ಎಷ್ಟು ಹದವಾಗಿ ಬಂದಿದೆ ಹೂರಣ.
ತೊಗರಿಬೇಳೆ ಒಬ್ಬಟ್ಟನ್ನು ಮಾಡಬೇಕಂದ್ರೆ ಮೆತ್ತಗಾಯಿತು, ಹಾಳಾಯಿತು ಅಂತ ಹೇಳೋರೇ ಜಾಸ್ತಿ. ಹಾಗಾಗಿ ನಾವು ಕರೆಕ್ಟ್ ಪ್ರೊಸೀಜರಲ್ಲಿ ಮಾಡಿಕೊಂಡ್ರೆ ಒಬ್ಬಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇದೇ ರೀತಿಯಾಗಿ ಎಲ್ಲ ಹೂರಣನೂ ರುಬ್ಬಿ ಇಂಥ ಒಂದು ದೊಡ್ಡ ಅಗಲವಾದ ತಟ್ಟೆಗೆ ಹಾಕ್ಕೊಂಡ್ಬಿಡೋಣ. ನೋಡಿ, ನುಣ್ಣಗೂ ಕೂಡ ಬಂದಿದೆ, ಹೂರಣ ಕರೆಕ್ಟಾಗಿ ರೆಡಿಯಾಗಿದೆ. ಇವಾಗ ಬನ್ನಿ, ನಾನಿಲ್ಲಿ ಬಾಳೆ ಎಲೆಯಿಂದ ನಾನು ಒಬ್ಬಟ್ಟನ್ನು ಸುಟ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಕಣಕವನ್ನು ತೋರಿಸ್ತಾ ಇದ್ದೀನಿ. ಕಣಕ ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಸಾಫ್ಟಾಗಿದೆ. ಇದೇ ರೀತಿಯಾಗಿ ನಮಗೆ ಬರಬೇಕು. ಇದರಲ್ಲಿ ನಾನು ಸಣ್ಣ ಸಣ್ಣದಾಗಿರುವ ಉಳ್ಳಿಯನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ, ಅಂದರೆ ಉಂಡೆಯನ್ನು. ಈಗ ನೋಡಿ, 3 ಉಳ್ಳಿಯನ್ನು ಎತ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆಯನ್ನು ಹಚ್ಚಿ ಈ ರೀತಿ ರೆಡಿ ಮಾಡ್ಕೊಳ್ಳೋಣ. ನಾವು ಈ ಒಂದು ಬಟರ್ ಕವರ್ ಆಗಿರ್ಬೋದು, ನಾರ್ಮಲ್ ಕವರ್, ಚಪಾತಿ ಕವರ್ಗಳನ್ನು ತಗೊಳ್ಳೋದು ಇವಾಗ ತುಂಬಾ ಡೇಂಜರ್. ಈ ಪ್ಲಾಸ್ಟಿಕ್ಕಿಂದ ಹಲವಾರು ಕಾಯಿಲೆಗಳು ಬರ್ತಾ ಇದೆ. ಹಾಗಾಗಿ ನಾನು ಇವತ್ತು ಬಾಳೆ ಎಲೆಯಿಂದನೇ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನಿಲ್ಲಿ ಕಣಕವನ್ನು ಕೂಡ ನಾನು ಒಂದು 3 ಉಂಡೆ ಆಗುವಷ್ಟು ಕಣಕವನ್ನು ಈ ರೀತಿ ಹದದಲ್ಲಿ ತಗೊಂಡಿದ್ದೀನಿ. ನೋಡಿ, ಇದನ್ನು ಚೆನ್ನಾಗಿ ರೌಂಡಾಗಿ ಉಂಡೆಗಳನ್ನು ರೆಡಿ ಮಾಡಿಕೊಂಡು ಈಗ ಇದನ್ನು ಒಬ್ಬಟ್ಟನ್ನು ತಟ್ಕೊಳ್ಳೋಣ. ನೋಡಿ, ಉಂಡೆ ಈ ರೀತಿ ಹಾಕ್ಕೊಂಡು ಕೈಯಿಂದ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ತಾ ಮಾಡ್ತಾ ಒಬ್ಬಟ್ಟನ್ನು ಕೈಯಿಂದನೇ ನಾವು ತಟ್ಕೊಳ್ಳೋಣ. ಒಂದು ಮೇಲೆ ಮತ್ತೆ ಕವರ್ ಗಿವರ್ ಏನು ಹಾಕ್ಕೊಳ್ತಾ ಇಲ್ಲ. ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ತೆಗೆದು ಹದವಾಗಿ ಈ ರೀತಿ ರೌಂಡಾಗಿ ನಾವು ತಟ್ಕೊಳ್ಬೇಕು. ಸ್ವಲ್ಪ ಕೂಡ ಹರಿದೋಗೋದಿಲ್ಲ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ಒಬ್ಬಟ್ಟು. ಇದೇ ರೀತಿಯಾಗಿ ಎಲ್ಲ ಒಬ್ಬಟ್ಟನ್ನು ನಾವು ಅಗಲವಾಗಿ ನಾವು ತಟ್ಕೊಳ್ಬೇಕು. ಎಣ್ಣೆಯನ್ನು ಹಚ್ತಾ ಹಚ್ತಾ ಫುಲ್ ಈ ರೀತಿ ರೌಂಡಾಗಿ ನಾವು ಮಾಡ್ತಾ ಬಂದರೆ ಎಲ್ಲಿ ದಪ್ಪನೂ ಆಗೋದಿಲ್ಲ, ತೆಳುವು ಆಗೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಇದನ್ನು ರೆಡಿ ಇದೆ. ಈಗ ನಾನು ಚಿಬ್ಲ ಅಂತ ಇಟ್ಕೊಂಡಿದ್ದೀವಲ್ಲ, ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಎಲ್ಲ ಒಬ್ಬಟ್ಟನ್ನು ನಾವು ತಟ್ಕೊಳ್ಬೇಕು. ಇನ್ನೊಂದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದರೊಳಗಡೆ ನೋಡಿ ಕಣಕವನ್ನು ಹಾಕಿ ನಿಧಾನವಾಗಿ ಕೈಯಿಂದ ಈ ರೀತಿ ಎತ್ಕೊಳ್ಬೇಕು. ಎತ್ಕೊಂಡು ತಟ್ಟುವಾಗ ಒಂದೇ ಹತ್ರ ಪ್ರೆಸ್ ಮಾಡಬಾರ್ದು, ರೌಂಡಾಗಿ ಎಲ್ಲ ಕಡೆನೂ ಕರೆಕ್ಟಾಗಿ ಪ್ರೆಸ್ ಮಾಡ್ತಾ ಬಂದರೆ ಸ್ವಲ್ಪನೂ ದಪ್ಪ ತೆಳುವು ಆಗೋದಿಲ್ಲ, ಹೂರಣ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ.
ಮತ್ತು ಕವರ್ ಆಗಿಬಿಟ್ರೆ ಎಲ್ಲ ಒಂದು ಕಡೆ ಹೋಗಿ ಇಳಿದೋಗ್ಬಿಡುತ್ತೆ. ಕವರ್ಗಿಂತ ಈ ರೀತಿ ಡೈರೆಕ್ಟಾಗಿ ತಟ್ಟೋದ್ರಿಂದ ಒಬ್ಬಟ್ಟು ಹದವಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ಎಷ್ಟು ಅಗಲವಾಗಿ ಒಬ್ಬಟ್ಟು ಎಷ್ಟು ರೌಂಡಾಗಿ ಬಂದಿದೆ. ಈಗ ತವನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಈಗ ಬಿಸಿ ಬಿಸಿ ತವಾಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿದ್ದೀನಿ ನೋಡಿ. ಈಗ ನಾವು ಒಬ್ಬಟ್ಟನ್ನು ಸುಟ್ಕೊಂಡ್ಬಿಡೋಣ. ತವ ಚೆನ್ನಾಗಿ ಬಿಸಿ ಆದಮೇಲೆ ನಾವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಸ್ಟವ್ ಉರಿಯನ್ನು ಇಟ್ಟು ಈ ರೀತಿ ಬೇಯಿಸ್ಕೊಬೇಕು ನಾವು. ನೋಡಿ, ಇವಾಗ ಇದು ಒಂದು ಸೈಡ್ ಆಗಿದೆ. ಇದನ್ನು ಇವಾಗ ಮಗ್ಚ್ ಹಾಕೊಳ್ಳೋಣ. ನೋಡಿ, ಇವಾಗ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಸ್ವಲ್ಪ ಕೂಡ ಹರಿದೋಗೋದಿಲ್ಲ, ಸಾಫ್ಟಾಗಿ ಬಂದಿದೆ. ಇದೇ ರೀತಿ ಎಲ್ಲ ಒಬ್ಬಟ್ಟನ್ನು ನಾವು ಈ ರೀತಿ ತಟ್ಕೊಂಡು ನೋಡಿ, ಉಬ್ಬುತ್ತೆ ಅದು. ನಾವು ಈ ರೀತಿ ಪ್ರೆಸ್ ಮಾಡ್ತಾ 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 ಚೆನ್ನಾಗಿ ಉಬ್ಕೊಂಡ್ಬಿಡುತ್ತೆ. ನೋಡಿ, ಎಲ್ಲದನ್ನು ಇದೇ ರೀತಿಯಾಗಿ ನಾನು ಒಬ್ಬಟ್ಟನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಕೂಡ ಈ ಹಬ್ಬಕ್ಕೆ ಇದೇ ವಿಧಾನದಲ್ಲಿ ಕಲಸುವ ವಿಧಾನ, ಬೇಯಿಸುವ ವಿಧಾನ ತೋರಿಸಿದ್ದೀನಿ. ಯಾರಿಗೆ ಬಿಗಿನರ್ಸ್ ಯಾರಾದರೂ ಇದ್ದರೆ ಒಬ್ಬಟ್ಟು ಮಾಡೋರು ಈ ಒಂದು ವಿಧಾನವನ್ನು ಬಳಸಿ ಒಬ್ಬಟ್ಟು ಮಾಡಿ. ತುಂಬ ಸಾಫ್ಟಾಗಿರುವ, ತುಂಬ ರುಚಿಕರವಾಗಿರುವ, ಆರೋಗ್ಯಕರವಾಗಿರುವ ಬಾಳೆ ಎಲೆಯಲ್ಲಿ ಮಾಡಿರುವ ಒಂದು ಒಬ್ಬಟ್ಟನ್ನು ಮಾಡಿ ಸವಿಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ ನಾನು ಒಬ್ಬಟ್ಟನ್ನು. ಕಾಯಲಾಗಿರ್ಬೋದು, ತುಪ್ಪ ಆಗಿರ್ಬೋದು, ಬಿಸಿ ಬಿಸಿ ಒಬ್ಬಟ್ಟು ಜೊತೆಗೆ ತಿಂತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಕೆಲವೊಬ್ಬರು ಈ ಒಂದು ತೊಗರಿಬೇಳೆ ಒಬ್ಬಟ್ಟನ್ನು ಇಷ್ಟಪಡ್ತಾರೆ, ಕೆಲವೊಬ್ಬರು ಕಡಲೆಬೇಳೆ ಒಬ್ಬಟ್ಟನ್ನು ಇಷ್ಟಪಡ್ತಾರೆ. ನಾನಿಲ್ಲಿ ಇವತ್ತು ತೊಗರಿಬೇಳೆ ಒಬ್ಬಟ್ಟನ್ನು ಮಾಡಿ ಶೇರ್ ಮಾಡಿದ್ದೀನಿ. ತುಪ್ಪದ ಜೊತೆ ಮಸ್ತಾಗಿರುತ್ತೆ.
ಇವತ್ತಿನ ಎಲ್ಲ ಹಬ್ಬದ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.